ಸರ್ಕಾರಿ ಬಾಲಿಕ ಪ್ರೌಢಶಾಲೆ ಚನ್ನಗಿರಿ ಇಂದ ಬಂದಿದ್ದೇವೆ. ನಾವು ಇಂದು ಅಭಿನಯಿಸುತ್ತಿರುವ ವಿಷಯ ಇಂಟರ್ನೆಟ್ ಗ್ಯಾಜೆಟ್ಗಳು ಮತ್ತು ಮಾಧ್ಯಮ ಸಾಕ್ಷರತೆಯ ಸುರಕ್ಷತೆ ಬಳಕೆಯ ಬಗ್ಗೆ.
ನೀವೆಲ್ಲ ಬಂದ್ರ? ಇವರೆಲ್ಲ ನನ್ನ ಫ್ರೆಂಡ್ಸ್. ನೀವು ಇವ್ರ ಬಗ್ಗೆ ಪರಿಚಯ ಮಾಡ್ಕೋಬೇಕಂದ್ರೆ ಇದನ್ನ ನೋಡಿ.
ನಾನು ವಾಟ್ಸಪ್. ನನ್ನನ್ನು ಎಲ್ಲರೂ ನೋಡ್ತಾ ಇರ್ತಾರೆ. ಇಡೀ ಜಗತ್ತೆಲ್ಲ ಇರೋದು ನನ್ನನ್ನೇ. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಆ ಕಡೆ ಮೆಸೇಜನ್ನು ಸ್ಪ್ರೆಡ್ ಮಾಡ್ತಾ ಇರ್ತೀನಿ. ಕೆಟ್ಟದನ್ನಾಗಲಿ ಒಳ್ಳೆಯದನ್ನಾಗಲಿ ಎಲ್ಲದನ್ನು ಸ್ಪ್ರೆಡ್ ಮಾಡ್ತಾ ಇರ್ತೀನಿ.
ನಾನು ಗೂಗಲ್. ಇಲ್ಲಿ ನಿಮಗೆ ಗೊತ್ತಿಲ್ಲದಿರುವಂಥ ಎಷ್ಟೋ ವಿಷಯಗಳು ನನಗೆ ಗೊತ್ತು. ಜನರು ತಮ್ಮ ಸಮಸ್ಯೆಗಳನ್ನ ಹುಡ್ಕೊಂಡು ನನ್ನ ಹತ್ರ ಪರಿಹಾರ ಕೇಳೋದಕ್ಕೆ ಬರ್ತಾರೆ. ನಾನು ಇವರೆಲ್ರಿಗೂ ಕೂಡ ರಾಜ.
ನಾನು ಇನ್ಸ್ಟಾಗ್ರಾಮ್. ನನ್ನಿಂದ ಎಲ್ಲರೂ ಹುಚ್ಚರಾಗ್ತಾರೆ, ವಿಶೇಷವಾಗಿ ಯುವ ಜನತೆಯರು. ಅಷ್ಟೇ ಯಾಕೆ, ನೀವು ನೀವು ನೀವೆಲ್ಲರೂ ನನ್ನಿಂದ ಹುಚ್ಚರಾಗಿದ್ದೀರಿ.
ನಾನು ಟ್ವಿಟರ್. ನನ್ನ ನಾನು ಹೇಳ್ದಂಗೆ ನೀವೆಲ್ಲ ಕುಣಿತೀರಾ. ನಾನು ನಾನು ನನ್ನ ನನ್ನ ಬಳಸ್ಕೊಂಡು ನೀವೆಲ್ಲ ಹುಚ್ಚರಾಗ್ತೀರಾ.
ನಾನು ಫೇಸ್ಬುಕ್. ಇಡೀ ಸೋಷಿಯಲ್ ಮೀಡಿಯಾ ನನ್ನಿಂದನೇ ಮೊದಲು ಸ್ಟಾರ್ಟ್ ಆಗಿದ್ದು. ಯಾಕೆ ಹೀಗ್ ಮಾಡ್ತಾ ಇದ್ದೀರಾ? ನೀವು ನಾನು ಹೇಳ್ದಾಗೆ ಕೇಳ್ತೀರಾ. ನಾನ್ ಕುಣಿಸೋದವ್ರ, ನೀವೆಲ್ಲರೂ ಕುಣಿತೀರಾ.
ಇದೇನಿದು ಹುಚ್ಚುತರ? ಯಾವಾಗ ನೋಡಿದ್ರು ಫೋನ್ ಫೋನ್ ಫೋನ್.
ಅಮ್ಮ, ನಾನು ಫೋನ್ ಇಟ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇಲ್ಲ. ಈ ರೂಮಲ್ಲಿ ಕೂತ್ಕೊಂಡು ನಾನು ಇಡೀ ಪ್ರಪಂಚ ಪ್ರಪಂಚದಲ್ಲೆಲ್ಲ ಏನಾಗ್ತಿದೆ ಅಂತ ನಾನು ಇಲ್ಲೇ ತಿಳ್ಕೊಂತ ಇದ್ದೀನಿ.
ಬರೀ ಸೋಷಿಯಲ್ ಮೀಡಿಯಾ. ಏನೇ ಯಾವಾಗ ನೋಡಿದ್ರು ನಮ್ಮ ಮಗ್ಳಿ ಬೈತಾ ಇರ್ತೀಯಾ? ತಗೊಳ್ರಿ, ಏನಾದ್ರೂ ಮಾಡ್ಕೊಳ್ರಿ, ಯಾವಾಗ ಹೇಳಿದ್ರು ಹಿಂಗೆ.
So sweet of you. ಅಯ್ಯೋ, ನನ್ನ ಅಕೌಂಟ್ ಯಾರೋ ಹ್ಯಾಕ್ ಮಾಡ್ಬಿಟ್ಟಿದ್ದಾರೆ. ನನ್ನ ಜೀವನನೇ ಹಾಳಾಗೋಯ್ತು.
ಹೇ ಹುಚ್ಚಿ, ಯಾರ್ ನೀನು? ನೀನು ನಮ್ಮ ವಶದಲ್ಲಿದ್ಯಾ. ನಿನ್ನ ಅಕೌಂಟ್ ಹ್ಯಾಕ್ ಮಾಡೋದು ನಾವೇನೆ.
ಅಯ್ಯೋ ದೇವ್ರೇ!
ನಾನಿರೋ ಕಡೆ ದೇವ್ರೆಲ್ಲ ಇರೋದಿಲ್ಲ.
ಏನಾಯ್ತು ಮಗ್ಳೇ?
ಏನಿಲ್ಲಮ್ಮ, ಇಲ್ಲಿ.
ಹಾ ಸರಿ, ಸುಮ್ಮನೆ ಎದುರಿಸುದಲ್ಲ. ನಿನ್ಗೆ ಮಾಡಿರೋದು ನಾವೇ. ನನ್ನನ್ನ ನೋಡಿ ನೀವೆಲ್ ನೀನು ಕೂಡ ಹಾಳಾಗ್ತೀಯ. ಈಗ ನೀನು ನಮ್ಮ ವಶದಲ್ಲಿದ್ಯಾ. ನಾವ್ ಯಾರನ್ನೇ ನೋಡಿದ್ರು ನಾವು ಅವ್ರನ್ನ ಬಲಿ ತಗೊಂತೀವಿ.
ನೀನಿವಾಗ ನಮ್ ಬಲೆ ಸಿಲುಕಿದ್ಯಾ. ನೀನ್ ಏನೇ ಮಾಡಿದ್ರು ನಮ್ ಬಲೆಯಿಂದ ಹೊರಗ್ ಬರಕ್ ಆಗೋದಿಲ್ಲ ನಿನ್ಗೆ.
ಒಂದ್ಸಲಿ ಒಂದ್ಸಲ ನಮ್ ಬಲೆಲ್ ಸಿಕ್ಕಿದ್ಮೇಲೆ ಮುಗೀತು, ನಿಮ್ ಸಾವೇ.
ನೋಡಿದ್ರಲ್ಲ, ಇದೇ ರೀತಿ ಇನ್ಸ್ಟಾಗ್ರಾಮ್, ಸೋಷಿಯಲ್ ಮೀಡಿಯಾನ ನೋಡಿ ಈಗಿನ ಯುವ ಜನತೆ ತುಂಬಾ ಹಾಳಾಗ್ತಾ ಇದೆ. ಆ ಈ ಸೋಷಿಯಲ್ ಗ್ರಾಮ್ ಸೋಷಿಯಲ್ ಮೀಡಿಯಾ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಗುಣಾತ್ಮಕ ವಿಷಯ ಮತ್ತು ನಕಾರಾತ್ಮಕ ವಿಷಯ ಎರಡೂ ಕೂಡ ಇದೆ. ನಾವು ಯಾವುದಕ್ಕೆ ಹೆಚ್ಚು ಒತ್ತು ಕೊಡ್ತೀವಿ ಅನ್ನೋದು ನಮ್ ನಮ್ಮ ಕಡೆ ಇರುತ್ತೆ. ನಾವು ನಕಾರಾತ್ಮಕ ವಿಷಯಗಳಿಗೆ ತುಂಬಾ ಒತ್ತನ್ನ ಕೊಟ್ರೆ ಈ ರೀತಿ ನಮ್ಮ ಜೀವನವನ್ನ ಬಲಿ ಬಲಿ ಮಾಡ್ಕೊಳ್ತೀವಿ ಅಷ್ಟೇ. ಆದ್ದರಿಂದ ಗುಣಾತ್ಮಕ ವಿಷಯಗಳನ್ನ ನಾವು ಅದರಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.
ಚನ್ನಗಿರಿ ತಾಲೂಕಿನ ಶಿಕ್ಷಣ ಇಲಾಖೆಯ ಕಾರ್ಯಕ್ರಮವನ್ನು ವೀಕ್ಷಿಸಲು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.